ಆಜಾನುಬಾಹುಸ್ತು, ನಮ್ಮ ಕಾಲಿನ ಮೊಣಗಂಟಿಗೆ ತಾಗಿ ಅದಕ್ಕಿಂತ ಕೆಳಗೆ ಹೋಗಬೇಕು ಬೆರಳು. ಹೀಗೆ ಹಿಡ್ಕೊಂಡಾಗ ಕಾಲಿನ ಮೊಣಗಂಟೆ ಮೇಲೆ ಅಲ್ಲ, ಮೊಣಗಂಟು ದಾಟಿ ಕೆಳಕ್ಕೆ ಬೆರಳು ಉಳಿಸು ಅಷ್ಟು. ಅದು ನೋಡಿ, ಇಡೀ ದೇಹಕ್ಕೆ ಸಂಬಂಧಪಟ್ಟಾಗ ಜಾನುವನ್ನ ಮೀರಿ ಬಾಹು ಹೋದರೆ ಅವನು ಇರೋಲ್ಲ. ನೀವು ಸುಮ್ಮನೆ ಮನೆ ಹೋಗಿ ಕನ್ನಡಿ ಮುಂದೆ ನಿಂತು ನೋಡ್ಲಿಕ್ಕೆ ಹೋಗಬೇಡಿ, ಇರೋಲ್ಲ ಅಂದ್ರು. ಮತ್ತೆ ಹಾಗಾದ್ರೆ ಯಾಕೆ ಹೇಳ್ತೀರಿ ಇಲ್ಲದೆ ಇದ್ದದ್ದು? ಸ ದೇವೈರಪಿ ಪೂಜ್ಯತೆ, ದೇವತೆಗಳು ಗೌರವಿಸುವಂತಹ ಮಹಾಪುರುಷರಲ್ಲಿ ಮಾತ್ರ ಹಾಗಿರುತ್ತೆ ಅಂತ. ಅಂಥ ಆಜಾನುಬಾಹುಗಳೊಬ್ಬರು ಇದ್ದರು ಉಡುಪಿಯಲ್ಲಿ. ಪ್ರಾಯ ಬಹಳ ಜನರಿಗೆ ಗೊತ್ತುಂಟೋ ಇಲ್ಲೋ ಗೊತ್ತಿಲ್ಲ. ಅದಮಾರು ಮಠದಲ್ಲಿ ಎದುರುಗಡೆ ಫೋಟೋ ಇದೆ ವಿಬುಧ ಪ್ರಿಯರದ್ದು. ವಿಬುಧ ಪ್ರಿಯರು ನಮ್ಮ ಶ್ರೀಗಳವರ ಗುರುಗಳ ಗುರುಗಳ ಗುರುಗಳು, 3 ತಲೆಮಾರು ಹಿಂದಿನವರು ಇವರಿಗಿಂತ. ವಿಬುಧೇಶರ ಪರಮ ಗುರುಗಳು ಅವರು. ಸಾಮಾನ್ಯ 1925ನೇ ಇಸವಿ ತನಕ ಉಡುಪಿಯಲ್ಲಿದ್ದವರು. ಅವರು ಕೊನೆ ಪರ್ಯಾಯ 24 ಏನೋ ಬಂದಿತ್ತು ಅಲ್ಲಿ, ಅದು 25. ಆಮೇಲೆ ಘಟಿಕಾಚಲದಲ್ಲಿ ಹೋಗಿ ಒಂದು ರೀತಿಯ ಏಕಾಂತವಾಸ ಮಾಡಿ, ವಿಚಿತ್ರ ಇದೆಲ್ಲ ನಮ್ಗೆ ಗೊತ್ತಿರಬೇಕು. ನಮ್ಮ ಉಡುಪಿಯ ಮಹಾಪುರುಷರ ಕಥೆ ನಮಗೆ ಗೊತ್ತಿಲ್ಲ. ಪರ್ಯಾಯ ಮುಗಿದ ಮೇಲೆ ಘಟಿಕಾಚಲಕ್ಕೆ ಹೋಗಿ ಏಕಾಂತವಾಸ ಮಾಡಿದರು. ಏಕಾಂತವಾಸ ಮಾಡಿ ಒಂದು 6 ತಿಂಗಳು ಏನೋ ಇದ್ರಲ್ಲಿ ಅವರು, 6 ತಿಂಗಳು 1 ವರ್ಷದ ಒಳಗೆ. ದೇವರ ಕೋಣೆಯಿಂದ ಹೊರಗೆ ಬರ್ತಾ ಇದ್ದದ್ದು ವಿರಳ. ರಾತ್ರಿ ಹೊತ್ತು ಕೂಡ ಹೊರಗೆ ಬರ್ತಿರ್ಲಿಲ್ಲ, ಸಂಜೆ ಹೊತ್ತು ಫಲಾರಕ್ಕೆ ಅಂತೂ ಹೊರಗೆ ಬರ್ತಿರ್ಲಿಲ್ಲ. ಒಂದಿಷ್ಟು ಅರಳು ಅಥವಾ ಸೌತೆ ಹೆರೆದು ತಟ್ಟೆಯಲ್ಲಿ ಇಟ್ಟು ಬಿಡಬೇಕು. ಅವರು ದೇವರ ಗುಡಿಯ ಬಾಗಿಲು ಹಾಕಿ ಕೂತ್ಕೊಂಡ್ಬಿಡ್ತಿದ್ರು ಒಳಗೆ. ಒಂದೊಂದು ದಿವಸ ಬೆಳಗಾತ್ ಬರುವಾಗ ಇದು ಅರಳು ತಟ್ಟೆಯಲ್ಲಿ ಅರಳು ಇದೆಲ್ಲ ಅಲ್ಲಿ. ಒಮ್ಮೊಮ್ಮೆ ಅವ್ರು ಹೊರಗೆ ಬಂದು ಅದನ್ನು ಸ್ವೀಕಾರ ಮಾಡ್ತಿದ್ರು, ತಟ್ಟೆಯಲ್ಲಿ ಇರ್ತಿರ್ಲಿಲ್ಲ. ಒಮ್ಮೊಮ್ಮೆ ಹಾಗೆ ಬೆಳಗಿನ ತನಕ ಅದನ್ನು ಮುಟ್ತಿರ್ಲಿಲ್ಲ. ಹೀಗೆ ಅವಧೂತ ಚರ್ಯೆಯಿಂದ ಏಕಾಂತದಲ್ಲಿ ಸಾಧನೆ ಮಾಡಿದರು. ಯಾರಿಗೂ ಬಂದ್ರೆ ಭೇಟಿ ಕೊಡ್ತಿರ್ಲಿಲ್ಲ, ಯಾರ ಹತ್ರವೂ ಮಾತುಕತೆ ಇಲ್ಲ. ಆದರೆ ಬೆಳಗಾತ ಎದ್ದು ಅಲ್ಲಿ ಅಡಿಗೆ ಮಾಡುವವರಿಗೆ ಒಂದು ಇನ್ಸ್ಟ್ರಕ್ಷನ್ ಕೊಡ್ತಿದ್ರು. ನೋಡಿ ವಿಚಿತ್ರ, ಇದೆಲ್ಲ ಈ ನಮ್ಮ ಉಡುಪಿಯ ಮಹಾಪುರುಷರ ವಿಷಯ ನಮಗೆ ಗೊತ್ತಿರಬೇಕು. ಸ್ವಲ್ಪ ಸ್ವಲ್ಪ ಪ್ರಸಂಗ ಬಂದಾಗ ಆ ಇತಿಹಾಸದ ಒಂದು ನೆನಪಾದಾಗ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ನಮ್ಮ ಜನರಿಗೆ ಇದು ಮರೆತು ಹೋಗಬಾರದು. ಯಾಕೆಂದ್ರೆ ನಮ್ಮಲ್ಲಿ ಮಠಗಳಲ್ಲಿ ಕೂಡ ಮಠದ ಗುರು ಪರಂಪರೆ ಇತಿಹಾಸ ದಾಖಲೆ ಮಾಡಲಿಲ್ಲ ಹಿಂದಿನವರು. ಹಾಗಾಗಿ ಪ್ರತಿಯೊಂದು ಮಠದ ಗುರು ಪರಂಪರೆ ಅನ್ನೋದು ಇವತ್ತು ಎಲ್ಲರಿಗೂ ಮರೆತು ಹೋಗ್ತಾ ಇದೆ. ಹಿಂದಿನವರಿಗೆ ಏನು ಇತಿಹಾಸ ಬರೆದಿಡುವುದು ಅಂತ ಒಂದು ಲಕ್ಷ್ಯ.
ಈ ಪಾಶ್ಚಾತ್ಯರಲ್ಲಿ ಹಾಗಲ್ಲ, ಎದ್ರೆ ಇಷ್ಟು ಗಂಟೆಗೆ ಎದ್ದ, ಇಷ್ಟು ಗಂಟೆ ಮಲಗಿದ ಡೈರಿ ಬರೆದಿರ್ತಾರೆ. ನಮಗೆ ಮಹಾಪುರುಷರು ಮಾಡಿರ್ತಕ್ಕ ಮಹತ್ವದ ಸಂಗತಿಗಳನ್ನು ದಾಖಲೆ ಮಾಡಿರುವ ಅಭ್ಯಾಸ ಇಲ್ಲ. ಇತಿಹಾಸದಲ್ಲಿ ಅದನ್ನ ಉಳಿಸಬೇಕು ಅನ್ನೋ ಪ್ರಜ್ಞೆ ಬಹಳ ಕಡಿಮೆ ಭಾರತೀಯರಿಗೆ. ಹಾಗಾಗಿ ಇದನ್ನೆಲ್ಲ ಉಳಿಸಿಕೊಳ್ಳಿಲ್ಲ. ಅವರು ಬೆಳಗಾತ ಎದ್ದು ಅಡಿಗೆಯವನನ್ನು ಕರೆದು, ಅಪ್ಪ ಇವತ್ತೊಂದು 200 ಹೋಳಿಗೆ ಮಾಡು, ಇವತ್ತೊಂದು 200 ಲಡ್ಡು ಮಾಡು, ಇಷ್ಟೇ. ಓ, ಹಾಗಾದ್ರೆ ಇವರೆಲ್ಲ ಅವಧೂತರಿಗೆ ಸಿಹಿ ತಿಂಡಿ ಅಂದ್ರೆ ಪ್ರಾಣ, ಮತ್ತೆಂತ ಅವಧೂತರು ಅಂತ ಕಾಣುವನೆ, ಅವರಿಗೆ ತಿನ್ಲಿಕ್ಕೆ 200 ಯಾಕೆ ಬೇಕು? ಬೆಳಗಾದ ದಿನಕ್ಕೊಂದು ಸ್ವೀಟ್ ಮಾಡ್ಲಿಕ್ಕೆ ಹೇಳ್ತಿದ್ರು. ಯಾಕೆ ಗೊತ್ತಾ? ಮಧ್ಯಾಹ್ನ 12 ಗಂಟೆ ಸಮಯಕ್ಕೆ ಅಲ್ಲಿ ಘಟಿಕಾಚಲದಲ್ಲಿ ನರಸಿಂಹದೇವ, ಅಲ್ಲಿ ನರಸಿಂಹದೇವರು ಪ್ರಾಣದೇವರ ಗುಡಿ ಇದೆ, ಅದಕ್ಕೆ ಪಕ್ಕದಲ್ಲೇ ಮಠ ಇದೆ, ಮಠದ ಹತ್ತಿರದಲ್ಲೇ ಒಂದು ಶಾಲೆ ಇದೆ. ಅದು ಅವ್ರ ಕಾಲದಲ್ಲಿ ಇತ್ತು ಆ ಶಾಲೆ. ಈಗ ಸಾಕಷ್ಟು ದೊಡ್ಡದಾಗಿ ಊರು ಬೆಳೆದಿದೆ, ಮುಂಚೆ ಏನು ಹಾಗಲ್ಲ. ಅವರ ಕಾಲದಲ್ಲಿ ಇನ್ನೂ ಬಹಳ ಸಣ್ಣ ಹಳ್ಳಿ ಅದು. ಶಾಲೆ ಇದೆ. ಆ ಶಾಲೆಯ ಮಕ್ಕಳು ಶಾಲೆ ಬಿಟ್ಟು ಬರಬೇಕು. ಆಗ ಇವರು ಹೊರಗೆ ಬರ್ತಿದ್ರು. ಆ ಮಕ್ಕಳ ಹತ್ರ ಮಾತಾಡೋದು, ದೊಡ್ಡವರ ಹತ್ರ ಯಾರ ಹತ್ರ ಮಾತುಕತೆ ಇಲ್ಲ. ಮಕ್ಕಳ ಹತ್ರ ಚೆಂದ ಮಾತಾಡಿ ಅಷ್ಟೋ ಮಕ್ಕಳಿಗೆ ಸ್ವೀಟ್ ಹಂಚಿ ಒಳಗೆ ಹೋಗ್ಬಿಡೋರು ಅಷ್ಟೇ. ಅದು 200 ಲಡ್ಡು ಹೇಗೆ ಆ ಮಕ್ಕಳಿಗೆ ಹಂಚಿಕೆ, ಒಂದ್ ದಿವಸ 200 ಹೋಳಿಗೆ. ಪ್ರತಿದಿನ ಮಕ್ಕಳಿಗೆ ಸಿಹಿ ತಿಂಡಿ ಕೊಟ್ಟು ಅವರ ಹತ್ರ ಪ್ರೀತಿಯಿಂದ ಮಾತಾಡಿ ಪುನಃ ದೇವರ ಕೋಣೆ. ದೊಡ್ಡವರ ಹತ್ರ ಮಾತುಕತೆ ಇಲ್ಲ. ಹೀಗೆ ಅಲ್ಲಿ ಹೋಗಿ ಪರ್ಯಾಯ ಮುಗಿದು ಅಲ್ಲಿ ಹೋದವರು ಈ ತರ ಜೀವನ ಮಾಡಿದ್ರು ಕೆಲವು ತಿಂಗಳುಗಳ ಕಾಲ. ಆಮೇಲೆ ಒಂದ್ ದಿವಸ ಹೇಳಿದರು, ಘಟಿಕಾಚಲದಿಂದ ತಿರುಪತಿ ಬಹಳ ಹತ್ರ, ಒಂದು 50-60 ಮೈಲ್ ಆಗುತ್ತೋ, ನನ್ನ ಕರೆಕ್ಟ್ ಮೈಲ್ ನೆನಪಿಲ್ಲ, ತುಂಬಾ ಹತ್ರ, ನನಗೆ ಶ್ರೀನಿವಾಸನ ದರ್ಶನ ಮಾಡಬೇಕು ಅಂತ ಹೇಳಿದರು. ಸರಿ, ಅವರನ್ನ ತಿರುಪತಿಯ ತನಕ ಕಾರ್ನಲ್ಲಿ ಕರ್ಕೊಂಡು ಹೋದರು. ಅಲ್ಲಿಂದ ಮೇಲೆ ಕಾರು ಹೋಗ್ತಿರ್ಲಿಲ್ಲ. ಹಿಂದೆ ತಿರುಪತಿ ಬೆಟ್ಟದ ಮೇಲೆ ನಡ್ಕೊಂಡೇ ಹೋಗಬೇಕು, ಕಾರು ಹೋಗುವ ವ್ಯವಸ್ಥೆ ಇರಲಿಲ್ಲ. ಇದು ನಾನು ಹೇಳ್ತಾ ಇರೋದು 1920s ನಲ್ಲಿ, 1900 ಅಂದ್ರೆ ಇದು ಸುಮಾರು 80-85 ವರ್ಷಗಳ ಕೆಳಗೆ ಕಾರು ಹೋಗ್ತಿರ್ಲಿಲ್ಲ. ಇವರಿಗೆ ಬೆಟ್ಟ ಹತ್ತಿ ನಡ್ಕೊಂಡು ಹೋಗುವಷ್ಟು ದೇಹದಲ್ಲಿ ಶಕ್ತಿ ಇರಲಿಲ್ಲ, ವಯಸ್ಸಾಗಿತ್ತಲ್ಲ. ಅದಕ್ಕೆ ಅವಾಗ ಏನು ಅಂದ್ರೆ, ಅವಾಗ ಯಾರಿಗಾದ್ರೂ ವಯಸ್ಸಾದವರನ್ನ ಮೇನೆಯಲ್ಲಿ ಮೇಲಕ್ಕೆ ಕರ್ಕೊಂಡು ಹೋಗ್ತಿದ್ರು, ಮೇಲೆಯಲ್ಲಿ ಕೂಡಿಸ್ಕೊಂಡು ಹೊತ್ತುಕೊಂಡು ಹೋಗೋದು. ಅದು ದುಡ್ಡು ಕೊಟ್ರೆ ಯಾರು ಯಾತ್ರಿಕರನ್ನು ಕೊಂಡು ಹೋಗ್ತಿದ್ರು. ಇವರು ಇವತ್ತು ಇವನು ಮೇನೆಯಲ್ಲಿ ಮೇಲಕ್ಕೆ ಹೋದರು ಶ್ರೀನಿವಾಸನ ದರ್ಶನಕ್ಕೆ. ಸೀದಾ ಮೇನೆ ದೇವಸ್ಥಾನದ ಎದುರಿನಲ್ಲಿ ಇಟ್ಟರು, ಇಳಿಸಿದ್ರು. ಇವರು ಇಳಿದು ಸೀದಾ ಶ್ರೀನಿವಾಸನ ಗುಡಿಯ ಒಳಗೆ ಹೋದರು. ಶ್ರೀನಿವಾಸನ ದರ್ಶನ ಮಾಡಿದರು, ಶ್ರೀನಿವಾಸನಿಗೆ ನಮಸ್ಕಾರ ಮಾಡಿದರು, ಅಲ್ಲಿಂದ ಹೊರಗೆ ಬಂದರು. ಎಲ್ಲ ನಾರ್ಮಲ್ ಆಗಿ, ಯಾಕಂದ್ರೆ ನಡೆದಾಡದಷ್ಟೇನು ಅಶಕ್ತಿ ಇರಲಿಲ್ಲ, ಬೆಟ್ಟ ಹತ್ತಲಿಕ್ಕೆ ಕಷ್ಟ ಆಗುತ್ತೆ ಅಂದ್ಮೇಲೆ ಶ್ರೀನಿವಾಸ ದರ್ಶನ ಮಾಡಿ ಬಂದ್ರು. ಬಂದು ಮೇನೆಯಲ್ಲಿ ಕೂತರು. Then he breathed his last. ಮೇನೆಯಲ್ಲಿ ಕೂತು ಶ್ರೀನಿವಾಸ ಮುಗಿದೋಯ್ತು. ಆಮೇಲೆ ಕೆಳಗೆ ತಂದು ಅವ್ರನ್ನ ಸಮಾಧಿ ಮಾಡಿದ್ದು, ವೃಂದಾವನ ಮಾಡಿದ್ದು. ಶ್ರೀನಿವಾಸನ ದರ್ಶನ ಮಾಡಿ ಕೂತವರು ಅಲ್ಲೇ ದೇಹತ್ಯಾಗ ಮಾಡಿದ್ದಾರೆ.
ಅಂಥ ಮಹಾಪುರುಷ ಅವರು. ಯಾಕೆ ಅವರ ವಿಷಯ ಹೇಳಿದೆ ಅಂದ್ರೆ, ಅವರ ಫೋಟೋ ಅದಮಾರು ಮಠದ ಬಾಗಿಲಲ್ಲಿ ಆನೆಯ ದಂತದ ಫ್ರೇಮ್ನಲ್ಲಿ ಹಾಕಿದ್ದಾರೆ. ಪ್ರಾಯ ಒಂದು ಮಠದಲ್ಲಿ ಹಾಗೆ ಒಂದು ಪೂರ್ವಾಚಾರ್ಯರದ್ದು ಅಂದ್ರೆ ಪ್ರಾಯ ನಿಮಗೆ ಸೋದೆ ಮಠದಲ್ಲಿ ವಾದಿರಾಜರ ಚಿತ್ರ ಕಾಣುತ್ತೆ, ಪೇಜಾವರ ಮಠದಲ್ಲಿ ವಿಜಯಧ್ವಜರ ಚಿತ್ರ ಎಲ್ಲೊಂದು ಮೂಲೆಯಲ್ಲಿದೆ. ಅದು ಬಿಟ್ಟರೆ ನಿಮಗೆ ಹಾಗೆ ನಮಗೆ ಅರ್ವಾಚೀನರಲ್ಲಿ ಅಷ್ಟೂ ಒಂದು ಲೋಕವಿಖ್ಯಾತರಾಗಿ ಮಹಾಪುರುಷ ಅನಿಸಿಕೊಂಡವರು ವಿಬುಧ ಪ್ರಿಯರು. ಇತ್ತೀಚಿನ ದಿನಗಳ ಅಂದ್ರೆ 20ನೇ ಶತಮಾನದಲ್ಲಿ ಭಾರೀ ಪ್ರಚಂಡ ಮನುಷ್ಯ. ಏನು ವಿಶೇಷ ಅವರದ್ದು? ನಿಮಗೆ ಇಲ್ಲಿ ಬರೇ ಅವರ ಮುಖ ಬಸ್ಟ್ ಮಾತ್ರ ಇರೋದು. ಅವರ ಇಡೀ ಪರ್ಸನಾಲಿಟಿಯನ್ನ ಫೋಟೋ ನಾನು ಸಾಕಷ್ಟು ನೋಡಿದ್ದೇನೆ. ಮತ್ತು ನಾನು ನೋಡಿದ್ದಷ್ಟೇ ಅಲ್ಲ, ನನ್ನ ದೊಡ್ಡಪ್ಪ ಅವರ ಹತ್ರ ಸುಧಾಪಾಠ ಕೇಳಿದವರು, ನಮ್ಮ ತಂದೆಯ ಅಣ್ಣ ಶ್ರೀನಿವಾಸಾಚಾರ್ಯರು ಅಂತ ಅವರ ಹೆಸರು. ಅವರು ಅವರ ಹತ್ರವೇ ಸುಧಾಪಾಠ ಕೇಳಿದವರು. ಅವರು ವರ್ಣಿಸ್ತಿದ್ರು, ನಮ್ಮ ತಂದೆಯವರು ನೋಡಿದ್ದಾರೆ, ನಮ್ಮ ದೊಡ್ಡಪ್ಪ ನೋಡಿದ್ದಾರೆ, ವಿಬುಧ ಪ್ರಿಯರನ್ನ ಕಣ್ಣಾರೆ ನೋಡಿದವರು. ನಾನು ಫೋಟೋದಲ್ಲಿ ನೋಡಿದ್ದೇನೆ. ಅವರು ನಿಂತರೆ ಎರಡು ಕೈ ಕೂಡ ಕಾಲಗಂಟಿನಿಂದ ಕೆಳಗೆ, ಭಾರೀ ಆಜಾನುಬಾಹು. ಅದು ಏನನ್ನು ಸೂಚಿಸ್ತದೆ ಅಂತ ಬ್ರಹ್ಮಾಂಡ ಪುರಾಣ ಹೇಳುತ್ತೆ. ಏನದು? ಸಂಹತಾಜಾನುಬಾಹುಸ್ತು ಸ ಸುರೈರಪಿ ಪೂಜ್ಯತೆ. ಆ ರೀತಿ ಬಾಹು ಕೈ ಕಾಲಗಂಟಿನಿಂದ ಕೆಳಗೆ ಇದ್ದರೆ ಆತ ಒಬ್ಬ ಸಾಮಾನ್ಯ ಮನುಷ್ಯ ಅಂತ ತಿಳಿಬೇಡಿ. ಮತ್ತೆ ದೇವತೆಗಳೂ ಗೌರವಿಸುವಂತಹ ಮಹಾಪುರುಷ ಅವನು ಅಂತ ಹೇಳಿದರು. ಅದು ಸುಲಭದ ಸಿದ್ಧಿ ಅಲ್ಲ. ಅಂತಹ ಮಹಾಪುರುಷರಿಗೆ ಮಾತ್ರ ಆ ಥರದ ಆಜಾನುಬಾಹುತ್ವ ಇರ್ತದೆ. ಹಾಗಾದರೆ ಎಲ್ಲಾ ದೇವಾಂಶ ಸಂಭೂತರು ಕೂಡ ಸ್ಫುರದ್ರೂಪಿಗಳಾಗಿ ಸಿನಿಮಾ ನಟಿಯರ ಹಾಗೆ ಇರ್ತಾರ? ಅಂದ್ರೆ ಸೌಂದರ್ಯದಿಂದ ಕಣ್ಸೆಳೆಯುವುದಕ್ಕೆ ಹೇಳಿದೆ ವಿನೋದಕ್ಕೋಸ್ಕರ.